ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 12 ಮತ್ತು 13ನೇ ಕಂತಿನ ಹಣ ಇಲ್ಲಿ 16 ಜಿಲ್ಲೆಗಳಿಗೆ ಇಂದು ಬಿಡುಗಡೆ ಆಗ್ತಾ ಇರುವಂಥದ್ದು. ಸೊ ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು ವೀಕ್ಷಕರೇ. ಸ್ವತಃ Laxmi hebbalkar ಅವರು ಸ್ಪಷ್ಟನೆಯನ್ನು ಕೊಟ್ಟಿರುವಂಥದ್ದು, ಜೊತೆಗೆ 2 ಭರ್ಜರಿ ಗುಡ್ ನ್ಯೂಸ್ಗಳು ಕೂಡ ಬಂದಿರುವಂಥದ್ದು. ಸೊ ಹಾಗಾದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ 2 ಭರ್ಜರಿ ಗುಡ್ ನ್ಯೂಸ್ಗಳು ಏನು ಮತ್ತು ಇಲ್ಲಿ 16 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದು. ಹೀಗಾಗಿ ಆ ಒಂದು 16 ಜಿಲ್ಲೆಗಳನ್ನ ನೀವು ತಿಳ್ಕೊಳ್ಳೇಬೇಕು. ಸೊ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಮಾಹಿತಿ ಆಗಿರುತ್ತೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಲೇಟೆಸ್ಟ್ ಆಗಿ ಏನು ಅಪ್ಡೇಟ್ ಬಂದಿದೆ, ಯಾಕೆ ನಿಮ್ಮ ಖಾತೆಗೆ ಹಣ ಇನ್ನೂ ಕೂಡ ಜಮಾ ಆಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಸಂಪೂರ್ಣವಾಗಿ ವಿಡಿಯೋನ ನೋಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟಾಗಿ ಟಾಪಿಕ್ಗೆ ಬಂದ್ಬಿಡೋಣ. ಇಲ್ಲಿ ನೋಡಿ ವೀಕ್ಷಕರೇ, ಸಾಕಷ್ಟು ಮಹಿಳಾ ಫಲಾನುಭವಿಗಳು ಗೃಹಲಕ್ಷ್ಮಿ ಯೋಜನೆಯ ಒಂದು ಹಣಕ್ಕೆ ವೇಟ್ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆ. ಸೊ ಹಾಗಾಗಿ ಕಾರಣಕ್ಕಾಗಿ ಸೊ ಇನ್ನೂ ಕೂಡ ಹಣ ಜಮಾ ಆಗ್ತಾ ಇಲ್ಲ. ಸೊ ಬರೀ ಒಂದು ನ್ಯೂಸ್ನಲ್ಲಿ ಬರ್ತಾ ಇರುವಂಥದ್ದು, ಇಲ್ಲಿ Laxmi hebbalkar ಅವರು ಹೇಳ್ತಾ ಇದ್ದಾರೆ ಅಮೌಂಟ್ ಹಾಕ್ತೇವಂತ, ಇನ್ನೂ ಕೂಡ ಆಗ್ತಾ ಇಲ್ಲ ಅಂತ ಬಹಳಷ್ಟು ಜನ ಕಮೆಂಟಲ್ಲಿ ಕೇಳ್ತಾ ಇದ್ರಿ. ಇಲ್ಲಿ ನೋಡಿ ವೀಕ್ಷಕರೇ, ಸ್ವತಃ Laxmi hebbalkar ಅವರ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಈಗಾಗಲೇ CM ಅವ್ರ ಹತ್ರ ಮಾತನಾಡಿದಾರಂತೆ. ಸೊ ಅಲ್ಲಿಂದ ಮಾತನಾಡಿದ ತಕ್ಷಣ CM ಅವರು ಕೂಡ ಹಣಕಾಸು ಇಲಾಖೆಗೆ ಒಂದು ಮಾಹಿತಿಯನ್ನು ಹೊರಡಿಸಬೇಕಾಗತ್ತೆ. ಸೊ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡಬೇಕಾಗತ್ತೆ. ಅಲ್ಲಿಂದ ನಿಮ್ಮ ಖಾತೆಗೆ ಜಮಾ ಆಗುವಂಥದ್ದು. ಅಂದರೆ ಈಗ ಹಣಕಾಸು ಇಲಾಖೆ ನಿಮ್ಮ ಒಂದು ಹಣ ಎಷ್ಟು ಬರಬೇಕಲ್ಲ, ಈಗ 2 ಕಂತಿನ ಹಣ ಕೂಡಿಸ್ತದೆ. ಸೊ ಲೆಕ್ಕಾಚಾರ ಮಾಡಿಕೊಂಡು ಈಗ ಎಷ್ಟು ಫಂಡನ್ನು ರಿಲೀಸ್ ಮಾಡಬೇಕು ನೋಡಿ. ಸೊ ಅದನ್ನು ಎಲ್ಲನೂ ಕೂಡ ಕ್ಲಿಯರಿಟಿ ಮಾಡಿಕೊಂಡು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಮೊದಲನೇದಾಗಿ ಕಳಿಸುತ್ತೆ. ಸೊ ಅಲ್ಲಿಂದ ಟ್ರೆಜರಿಗೆ DBT ಇಂದ ಪುಷ್ ಆಗುತ್ತೆ. ಸೊ ಅಲ್ಲಿಂದ ಪುಷ್ ಆದ ತಕ್ಷಣ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ ನೀವು ಯಾವ್ಯಾವ ಬ್ಯಾಂಕ್ಗಳಲ್ಲಿ ಖಾತೆಯನ್ನು ತೆಗೆದಿರ್ತೀರಲ್ಲ, ಸೊ ಅಂತಹ ಒಂದು ಎಷ್ಟೆಷ್ಟು, ಒಂದು ಬ್ಯಾಂಕ್ನಲ್ಲಿ ಎಷ್ಟು ಖಾತೆಗಳಿದಾವೆ ಅಲ್ಲಿ ಎಷ್ಟು ಅಮೌಂಟ್ ಹಾಕಬೇಕು, ಇನ್ನೊಂದು ಬ್ಯಾಂಕ್ಗಳಲ್ಲಿ ಎಷ್ಟು ಖಾತೆಗಳಿದಾವೆ ಅಲ್ಲಿ ಎಷ್ಟು ಅಮೌಂಟ್ ಹಾಕಬೇಕು, ಈ ರೀತಿಯಾಗಿ ಹಂತ ಹಂತವಾಗಿ ಅಮೌಂಟನ್ನು ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ಸೊ ನಿಮ್ಮೆಲ್ಲರ ಖಾತೆಗೆ ಹಣವನ್ನು ಜಮಾ ಮಾಡ್ತಿರ್ತಾರೆ. ಸೊ ಈ ರೀತಿ ಪ್ರೊಸೆಸಿಂಗ್ ನಡೀತಾ ಇರತ್ತೆ. ಆದರೆ ಇಲ್ಲಿ ಇದುವರೆಗೂ ಕೂಡ ಹಣನೇ ರಿಲೀಸ್ ಆಗಿಲ್ಲಂತೆ. ಅಂದರೆ ಹಾಗಾದ್ರೆ ಈಗ 12ನೇ ಕಂತಿನ ಹಣ ಒಂದು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ. ಸೊ ಈಗೂ ಕೂಡ ಆಗ್ತಾ ಇದೆ. ಹಾಗಾದ್ರೆ ಆ ಒಂದು ಅಮೌಂಟ್ ಎಲ್ಲಿಂದ ಬಂತು ಅಂತ ನೀವು ಕೇಳ್ಬೋದು. ಈಗ ನೋಡಿ, ಈ ಒಂದು 12ನೇ ಕಂತಿನ ಹಣ ಇನ್ನೂ ರಿಲೀಸ್ ಮಾಡಿಲ್ಲ. ಆದರೆ ಈ ಒಂದು 11ನೇ ಕಂತಿನ ಹಣದಲ್ಲಿ ಎಷ್ಟು ಫಲಾನುಭವಿಗಳು ಮೊದಲಿದ್ರು ನೋಡಿ 10ನೇ ಕಂತಿನಲ್ಲಿ, ಸೊ ಅಷ್ಟೊಂದು ಫಲಾನುಭವಿಗಳೇ 11ನೇ ಕಂತಿನಲ್ಲಿ ಉಳಿದಿಲ್ಲ. ಯಾಕಂದ್ರೆ ಅಲ್ಲಿರುವಂತಹ ಫಲಾನುಭವಿಗಳನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಜೊತೆಗೆ ಆಹಾರ ಇಲಾಖೆ ತೆಗೆದಾಕಿದೆ. ಯಾಕಂದ್ರೆ ನಿಮ್ಮ BPL ration ಕಾರ್ಡ್ಗಳು ಬಹಳಷ್ಟು ಜನರದು ರದ್ದಾಗಿರುವಂಥದ್ದು ಕಾಣ್ಬೋದು, ಅಥವಾ ಒಂದು ಆದಾಯ ತೆರಿಗೆ ಟ್ಯಾಕ್ಸ್ ಪೇರ್ ಮಾಡುವಂಥವ್ರನ್ನು ಕೂಡ ತೆಗೆದಾಕಿರ್ಬೋದು, 4 ವೀಲರ್ ವಾಹನಗಳನ್ನು ಹೊಂದಿರುವಂತಹ ಫಲಾನುಭವಿಗಳನ್ನ ತೆಗೆದಾಕಿರ್ಬೋದು. ಸೊ ಈ ರೀತಿ ಬಹಳಷ್ಟು ಪ್ರೊಸೆಸಿಂಗ್ ಮುಖಾಂತರ ಒಂದು ರೂಲ್ಸ್ಗಳ ಮುಖಾಂತರ ಇಲ್ಲಿ ಮಹಿಳೆಯರನ್ನ BPL ration ಕಾರ್ಡ್ಗಳನ್ನು ರದ್ದು ಮಾಡಿದ ಕಾರಣಕ್ಕಾಗಿ ಅಲ್ಲಿ ಏನು ಆಗುತ್ತೆ, ಒಂದು ಕಡಿಮೆ ಫಲಾನುಭವಿಗಳಾಗ್ಬಿಟ್ಟಿರ್ತಾರೆ. ಸೊ ಕಡಿಮೆ ಫಲಾನುಭವಿಗಳಾಗಿರುವಂತಹ ಕಾರಣಕ್ಕಾಗಿ ಅಲ್ಲಿರುವಂತಹ 11ನೇ ಕಂತಿನ ಹಣಕ್ಕೆ ರಿಲೀಸ್ ಆಗಿರುವಂತಹ ಫಂಡು ಉಳಿದಿದೆ. ಅಲ್ಲಿ ಏನು ಉಳಿದಿರುವಂತಹ ಅಮೌಂಟ್ ಏನಿದೆಯಲ್ಲ ಅದು 12ನೇ ಕಂತಿನ ಹಣಕ್ಕೆ ಹಾಕ್ತಾ ಇರುವಂಥದ್ದು ಈಗ ಸರ್ಕಾರ. ಸೊ ಹಾಗಾದರೆ ಅಲ್ಲಿರುವಂತಹ ಉಳಿದಿರುವಂತಹ ಅಮೌಂಟು ಒಂದು ಸ್ವಲ್ಪ ಫಲಾನುಭವಿಗಳಿಗೆ ಜಮಾ ಮಾಡ್ತಾ ಇರುವಂಥದ್ದು. ದಿನಕ್ಕೆ ಒಂದು 3ರಿಂದ 4% ಫಲಾನುಭವಿಗಳಿಗೆ ಮಾತ್ರ ಜಮಾ ಮಾಡ್ತಾ ಇರುವಂಥದ್ದು. ಸೊ ಹಾಗಾದರೆ ಇಂದು ಕೂಡ ಜಮಾ ಮಾಡ್ತಾ ಇದ್ರೆ ಯಾವ್ಯಾವ ಜಿಲ್ಲೆಗಳಲ್ಲಿರುವಂತಹ ಯಾವ ಗ್ರಾಮದಲ್ಲಿರುವಂತಹ ಫಲಾನುಭವಿಗಳಿಗೆ ಜಮಾ ಮಾಡ್ತಾ ಇರುವಂಥದ್ದು ಅದನ್ನು ಅಂತ ನೋಡೋಣ. ಸೊ ಮುಂದೆ ನೋಡ್ತಾ ಹೋಗೋಣ. ಸೊ ಇಲ್ಲಿ ಎರಡು ಭರ್ಜರಿ ಗುಡ್ ನ್ಯೂಸ್ಗಳು ಬಂದಿರುವಂಥದ್ದು ಏನಪ್ಪಾ ಅನ್ನುವಂಥದ್ದನ್ನ ಮೊದಲು ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಎರಡು ಭರ್ಜರಿ ಗುಡ್ ನ್ಯೂಸ್ಗಳು ಏನು ಅನ್ನುವಂಥದ್ದು ಅಂದ್ರೆ, ಈಗ 12ನೇ ಕಂತಿನ ಹಣ ಕೂಡ ರಿಲೀಸ್ ಮಾಡೋರಿದ್ದಾರೆ. ಸೊ ಇನ್ನೆರಡು ದಿನಗಳಲ್ಲಿ ಅಂದ್ರೆ ರಿಲೀಸ್ ಅಂದ್ರೆ ಏನು, 12ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗ್ತಾ ಇದೆ, ರಿಲೀಸ್ ಆಗಿದೆ 11ನೇ ಕಂತಿನ ಹಣದಲ್ಲಿ ಉಳಿದಿರುವಂತಹ ಫಂಡ್ನಲ್ಲಿ. ಆದ್ರೆ 12ನೇ ಕಂತಿಗೋಸ್ಕರನೇ ಹಣವನ್ನ ರಿಲೀಸ್ ಮಾಡೋರಿದ್ದಾರೆ ಆಹಾರ ಇಲಾಖೆದವರು. ಆಹಾರ ಇಲಾಖೆ ಅಲ್ಲ, ಸಾರಿ, ಇಲ್ಲಿ ಹಣಕಾಸು ಇಲಾಖೆದವರು ಈ ಒಂದು 12 ಮತ್ತು 13ನೇ ಕಂತಿನ ಹಣಕ್ಕಾಗಿಯೇ ಅಮೌಂಟನ್ನು ರಿಲೀಸ್ ಮಾಡೋರಿದ್ದಾರೆ. ಸೊ ಅದು ಗುಡ್ ನ್ಯೂಸ್ ಬಂದಿರುವಂಥದ್ದು ವೀಕ್ಷಕರೇ. ಸೊ ಅದ್ರ ಜೊತೆಗೇನೆ ಏನು ಗುಡ್ ನ್ಯೂಸ್ ಅಪ್ಪ ಅಂದರೆ ಅದನ್ನು ಹೇಳ್ತೇನೆ ಮುಂದೆ. ಈಗ ಈ ಒಂದು 16 ಜಿಲ್ಲೆಗಳನ್ನು ನಾವು ತಿಳ್ಕೊಂಬಿಡೋಣ ಮೊದಲು. ಸೊ ನೆಕ್ಸ್ಟ್ ಆ ಒಂದು ಎರಡನೇ ಗುಡ್ ನ್ಯೂಸ್ ಏನು ಅನ್ನುವಂಥದ್ದನ್ನು ನಾನು ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ನೋಡಿ, 16 ಜಿಲ್ಲೆಗಳು ಯಾವುವು ಅನ್ನೋ ಅಂದರೆ ಕಲಬುರಗಿ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ ಇಷ್ಟು ಜಿಲ್ಲೆಗಳಿಗೆ ಹಣ ರಿಲೀಸ್ ಆಗ್ತಾ ಇದೆ. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗ್ತಾ ಇರುವಂಥದ್ದು. ಸೊ ನೀವು ಒಂದು ವೀಕ್ಷಕರೇ ಗಮನಿಸಬಹುದು, ಇಲ್ಲಿ ನೋಡಿ, ಬರೀ ದಿನಕ್ಕೆ 3ರಿಂದ 4% ಫಲಾನುಭವಿಗಳಾಗಿ ಜಮಾ ಆಗ್ತಾ ಇರುವಂಥದ್ದು. ಎಲ್ಲರಿಗೂ ಕೂಡ ಒಟ್ಟಿಗೆ ಜಮಾ ಆಗ್ತಾ ಇಲ್ಲ, ಸ್ಪೀಡ್ ಆಗಿನೂ ಕೂಡ ಜಮಾ ಆಗ್ತಾ ಇಲ್ಲ, ಅತಿ ಸ್ಲೋ ಆಗಿ ಜಮಾ ಆಗ್ತಾ ಇರುವಂಥದ್ದು ಉಳಿದಿರುವಂತಹ ಹಣದಲ್ಲಿ. ಸೊ ಮೇಂಟೈನ್ ಮಾಡ್ತಾ ಇದ್ದಾರೆ. ಸೊ ಈಗ ಒಂದು 12ನೇ ಕಂತಿನ ಹಣ ಏನು ಬಿಡುಗಡೆ ಆಗತ್ತಲ್ಲ, ಅವಾಗ ಸ್ಪೀಡ್ ಮಾಡ್ತಾರೆ, ಓಕೆನಾ. ಸೊ ಅವಾಗ 12 ಮತ್ತು 13ನೇ ಕಂತಿನ ಹಣ ಒಟ್ಟಿಗೆ ಬಿಡುಗಡೆ ಮಾಡ್ತೇವಂತ ಸ್ವತಃ Laxmi hebbalkar ಅವರೇ ಸ್ಪಷ್ಟನೆಯನ್ನು ಕೊಟ್ಟಿರುವಂಥದ್ದು. ಸೊ ಒಮ್ಮೆಲೆನೇ ಜಮಾ ಮಾಡ್ತೀವಿ ಅಂತ, ಹೌದು ನಾವು ಒಮ್ಮೆಲೆನೇ ಜಮಾ ಮಾಡ್ತೀವಿ ಅಂತ ಮಾಧ್ಯಮದಲ್ಲಿನೇ ಒಪ್ಪಿಕೊಂಡಿದ್ದಾರೆ. ಸೊ ಹಾಗಾದ್ರೆ ನಿಮ್ಮೆಲ್ಲರ ಖಾತೆಗೆ 4000 ಒಮ್ಮೆಲೆ ಜಮಾ ಆಗುವಂಥದ್ದು ವೀಕ್ಷಕರೇ. ಸೊ ಇಲ್ಲಿ ನೀವು ಒಂದು ವಿಷಯ ಗಮನಿಸಬಹುದು ವೀಕ್ಷಕರೇ, ಈಗ 11ನೇ ಕಂತಿನ ಹಣದಲ್ಲಿ ವಿಜಯಪುರ ಜಿಲ್ಲೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಜಮಾ ಆಗ್ತಾ ಇತ್ತಂತೆ ಅಮೌಂಟು. ಸೊ ಆಗ್ತಾ ಇತ್ತು ಕೂಡ ನಾವು ಕಾಣ್ಬೋದು. ಸೊ ಬಹಳಷ್ಟು ಜನರು ಕೂಡ ಕಮೆಂಟಲ್ಲಿ ಹೇಳಿದ್ರು ಈ ಒಂದು ವಿಜಯಪುರ ಜಿಲ್ಲೆದವರು, ಸೊ ನಮಗೆ ಜಮಾ ಆಗಿದೆ ಅಂತಾನೆ ಬಂದಿದ್ದಾವೆ, ಆದಷ್ಟು ವಿಜಯಪುರದ ಜಿಲ್ಲೆ ನಮ್ಮದು ಯಾರು ಅಮೌಂಟ್ ಬಂದಿಲ್ಲ ಅಂತ ಯಾರೂ ಕೂಡ ಹೆಚ್ಚಾಗಿ ಕಮೆಂಟೇ ಮಾಡಿಲ್ಲ, ಬಂದಿದೆ ಅಂತಾನೆ ಹೆಚ್ಚಾಗಿ ಕಮೆಂಟ್ ಮಾಡಿರುವಂಥದ್ದು. ಸೊ ಅದ್ರ ಜೊತೆಗೆ ಈಗ 12ನೇ ಕಂತಿನ ಹಣ ಇಲ್ಲಿ ಕಲಬುರಗಿ ಜಿಲ್ಲೆದವರಿಗೆ ಹೆಚ್ಚಾಗಿ ಅಮೌಂಟ್ ಜಮಾ ಆಗ್ತಾ ಇರುವಂಥದ್ದು ವೀಕ್ಷಕರೇ. ಸೊ ನೀವು ಕಾಣ್ಬೋದು, ಈಗಾಗಲೇ ಬಹಳಷ್ಟು ಜನನು ಕೂಡ ಕಲಬುರಗಿದಿಂದನೂ ಕೂಡ ಕಮೆಂಟ್ ಮಾಡಿದ್ದಾರೆ. ಸೊ ಬಹಳಷ್ಟು ಅಂತಂದ್ರೆ ಬಹಳಷ್ಟು ಏನು ಬಂದಿಲ್ಲ, ಒಂದು 15ರಿಂದ 20 ಕಮೆಂಟ್ಗಳಾದರೂ ಬಂದಿದ್ದಾವೆ. ಸೊ ಒಂದು 4-5 ದಿನಗಳಲ್ಲಿ ಸೊ ಅಷ್ಟೇ ಬಂದಿರುವಂಥದ್ದು ಸುಮಾರು. ಈಗ ಕಲಬುರಗಿ ಜಿಲ್ಲೆಯೂ ಕೂಡ ಅಮೌಂಟ್ ಜಮಾ ಆಗಿದೆ ಅಂತಾನೆ ಹೇಳ್ತಾ ಇರುವಂಥದ್ದು. ಸೊ ಬಹಳಷ್ಟು ಫಲಾನುಭವಿಗಳು ಈಗಾಗಲೇ ಒಂದು ವಿಡಿಯೋದಲ್ಲಿ ಕೂಡ ಲೈವ್ ಪ್ರೂಫ್ ಆಗಿ ನಿಮಗೆ ತಮ್ನಲ್ಲಿ ಕೂಡ ತೋರಿಸಿದ್ದೀನಿ. ಸೊ ಅಲ್ಲಿಂದ ನೋಡ್ಕೋಬಹುದು, ವಿಡಿಯೋದಲ್ಲಿ ನಿಮಗೆ ಲೈವ್ ಪ್ರೂಫ್ ಆಗಿ ತೋರಿಸಿದ್ದೀನಿ.
ಈ ಒಂದು ಕಲಬುರಗಿ ಜಿಲ್ಲೆದವ್ರಿಗೂ ಕೂಡ ಹಣ ಜಮಾ ಆಗ್ತಾ ಇದೆ. ಸೊ ಇಂತಹ ಒಂದು ಕೆಲವೊಂದಿಷ್ಟು ಒಂದು ಜಿಲ್ಲೆ ವೈಸು ಅಮೌಂಟ್ ಹೆಚ್ಚಾಗಿ ಜಮಾ ಮಾಡ್ತಾ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಸ್ಲೋ ಆಗಿ ಅಮೌಂಟು ಜಮಾ ಮಾಡ್ತಾ ಇರುವಂಥದ್ದು ಸರ್ಕಾರ. ಸೊ ಹಾಗೇಕೆ ಅಂತ ನೀವು ಕೇಳ್ಬೋದು, ಇನ್ನೂ ಕೂಡ ಅಮೌಂಟ್ ರಿಲೀಸ್ ಆಗಿಲ್ಲ ಕಂಡ್ರೆ. ಸೊ ರಿಲೀಸ್ ಆದರೆ ಸ್ಪೀಡಾಗಿ ಅಮೌಂಟ್ ಜಮಾ ಮಾಡಲಿಕ್ಕೆ ಒಂದು ಅವಕಾಶ ಸಿಗುತ್ತೆ. ಆದರೆ ಈಗ ಹಣನೇ ಇರಲಿಲ್ಲ ಅಂದರೆ ಸ್ಪೀಡಾಗಿ ಅಮೌಂಟ್ ಜಮಾ ಮಾಡಲಿಕ್ಕೇ ಬರೋದಿಲ್ಲ. ಸೊ ಈಗಾಗಲೇ ಮನವಿ ಕೂಡ ಮಾಡಿದ್ದಾರೆ CM ಅವ್ರ ಹತ್ರ. ಸೊ ಹಣಕಾಸು ಇಲಾಖೆಯಿಂದ ಅಮೌಂಟನ್ನು ರಿಲೀಸ್ ಮಾಡಬೇಕು, ಫಂಡನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಅಂತ ಒಂದು Laxmi hebbalkar ಅವರು ಸೂಚನೆ ಕೂಡ ಕೊಟ್ಟಿರುವಂಥದ್ದು. ಸೊ ನೀವು ಕಾಣ್ಬೋದು. ಈಗ ಎರಡನೇ ಗುಡ್ ನ್ಯೂಸ್ ಏನು ಅನ್ನುವಂಥದ್ದನ್ನ ನಾನು ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ನೋಡಿ, ಎರಡನೇ ಗುಡ್ ನ್ಯೂಸ್ ಏನಪ್ಪಾ ಅಂದರೆ, ಈ ಒಂದು 12ನೇ ಕಂತಿನ ಹಣ ಏನು ಬಿಡುಗಡೆ ಮಾಡ್ತಿರ್ತಾರಲ್ಲ, ಸೊ ಅದ್ರ ಜೊತೆಗೇನೆ 13ನೇ ಕಂತಿನ ಹಣ ಕೂಡ ಹಾಕ್ಕೊಡ್ತಾರೆ, ತಿಳಿತಾ? ಸೊ ಈಗ 12ನೇ ಕಂತಿನ ಹಣ ಬರೀ 2000 ರೂಪಾಯಿ ಮಾತ್ರ ಬರೋದಿಲ್ಲ ನಮಗೆ, ಜೊತೆಗೆ 13ನೇ ಕಂತಿನ ಹಣ ಸೇರಿಸಿ 4000 ಹಣ ಬಿಡುಗಡೆ ಮಾಡ್ತಾ ಇರುವಂಥದ್ದು ಈಗ ರಾಜ್ಯ ಸರ್ಕಾರ ವೀಕ್ಷಕರೇ. ಸೊ ನೀವು ಎಲ್ಲರೂ ಕೂಡ ಈಗಾಗಲೇ ಕಲಬುರಗಿಯಲ್ಲಿ ಜಮಾ ಆಗ್ತಾ ಇದೆ ಅಲ್ಲ, ಸೊ ಒಬ್ಬರಿಗೆ 4000 ಕೂಡ ಜಮಾ ಆಗಿರ್ಬೋದು ವೀಕ್ಷಕರೇ, ನೀವು ಕಾಣ್ಬೋದು. ಸೊ 4000 ಜಮಾ ಆಗಿದೆ ಅಂತಲೂ ಕೂಡ ಕಮೆಂಟ್ಗಳು ಬಂದಿದ್ದಾವೆ. ಸೊ ಆದರೆ ನಂಬಲಿಕ್ಕಾಗಲ್ಲ, ಅದು ನಾವು ಕೂಡ ಆದಷ್ಟು ನಂಬಿಲ್ಲ. ಸೊ ಆ ಒಂದು 2000 ರೂಪಾಯಿ ಮಾತ್ರ ಜಮಾ ಆಗ್ತಾ ಇರುವಂಥದ್ದು. ಆದರೆ ಇಲ್ಲಿ ಎರಡು ಕಂತಿನ ಹಣ ನಾವು ಸೇರಿಸಿ ಜಮಾ ಮಾಡ್ತೀವಿ ಅಂತ ಒಂದು Laxmi hebbalkar ಅವರು ಸ್ಪಷ್ಟನೆಯನ್ನು ಕೊಟ್ಟಿರುವಂತಹ ಕಾರಣಕ್ಕಾಗಿ ಈ ಒಂದು 12 ಮತ್ತು 13ನೇ ಕಂತಿನ ಹಣ ಬಿಡುಗಡೆ ಮಾಡ್ತಾರಂತೆ. ಸೊ ಇದೇ ಒಂದು 2-3 ದಿನಗಳಲ್ಲಿ ರಿಲೀಸ್ ಆಗೋದಿದೆ. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಈಗಾಗಲೇ ಗಣಪತಿ ಹಬ್ಬ ಮುಗಿದ ತಕ್ಷಣ 13ನೇ ಕಂತಿನ ಹಣ ರಿಲೀಸ್ ಮಾಡಬೇಕಾಗಿತ್ತು. ಈಗ 12ನೇ ಕಂತಿನ ಆಲ್ಮೋಸ್ಟ್ ಎಲ್ಲರ ಖಾತೆಗೆ ಬರಬೇಕಾಗಿತ್ತು. ಸೊ ಲೇಟ್ ಆಗಿದೆ, ಇರಲಿ. ಆದರೆ ಈಗಲಾದರೂ ಎಲ್ಲರ ಖಾತೆಗೆ 4000 ಹಣ ಜಮಾ ಮಾಡಲಿ ಅಂತ ನಮ್ಮ ಬೈಕೇನೂ ಕೂಡ ಇದೆ. ಸೊ ಬಹಳಷ್ಟು ಒಂದು ಬಡ ಫಲಾನುಭವಿಗಳು ಕೂಡ BPL ration ಕಾರ್ಡ್ನಲ್ಲಿದ್ದಾರೆ. ಸೊ ಬಹಳಷ್ಟು BPL ration ಕಾರ್ಡ್ಗಳು ಕೂಡ ಈಗಾಗಲೇ ಮಾಡಿಸ್ಕೊಂಡು ಶ್ರೀಮಂತರು ಕೂಡ ಈ ಒಂದು ಹಣವನ್ನು ಪಡೆಯುತ್ತಿರುವಂತಹ ಕಾರಣಕ್ಕಾಗಿ ಸೊ ಅವರನ್ನು ಕೂಡ ತೆಗೆದಾಕ್ತಾ ಇರುವಂಥದ್ದು ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ಮತ್ತು BPL ration ಕಾರ್ಡ್ದಿಂದ. ಸೊ ಈ ರೀತಿ ಕೆಲವೊಂದಿಷ್ಟು ಪ್ರೊಸೆಸಿಂಗ್ ಕೂಡ ನಡೀತಾ ಇದ್ದಾವೆ ರಾಜ್ಯ ಸರ್ಕಾರದಲ್ಲಿ. ಸೊ ಅಂತಹ ಒಂದು ಎಲ್ಲ ಪ್ರೊಸೆಸಿಂಗನ್ನು ನಡೆಸಿಕೊಂಡು ಗೃಹಲಕ್ಷ್ಮಿ ಯೋಜನೆ ಹಣವನ್ನು ರಿಲೀಸ್ ಮಾಡೋದಿರ್ತಾರೆ. ಸೊ ಇದರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೇನೆ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.